ನಾಳೆ yoga ಡೇ. ಇದನ್ನು ನಮ್ಮ ಇಂಡಿಯನ್ಸು ಬೇಕಾಬಿಟ್ಟಿಯಾಗಿ ಏನೋ yoga ಡೇ ನಮ್ಮ ಮೋದಿಯವರು ಹೇಳಿದ್ದಾರೆ ಅಂತ ಮಾಡ್ತಾರೆ. ಆದರೆ ಅವರ ಮನಸ್ಪೂರ್ವಕವಾಗಿ ನಮ್ಮ ಸನಾತನ ಯೋಗ, ಧ್ಯಾನ, ಪ್ರಾಣಾಯಾಮ, ಆಯುರ್ವೇದ, ಆಚಾರ ವಿಚಾರ ಸಂಸ್ಕಾರಗಳನ್ನು ಕೇವಲ ಬೆರಳೆಣಿಕೆಯಷ್ಟು ಜನ ಮಾತ್ರ ಅವರ ಮನಸ್ಪೂರ್ವಕವಾಗಿ ಮಾಡುವಂತಹದ್ದು. ಉಳಿದವರೆಲ್ಲ ಜಸ್ಟ್ ಫಾರ್ಮಾಲಿಟೀಸ್, ಏನೋ ಮಾಡಬೇಕು yoga ಡೇ, ಏನೋ ಜನಕ್ಕೆ ತೋರಿಸ್ಕೋಬೇಕು, ನಾನು yoga ಡೇ ಮಾಡ್ತೀನಿ ಮಾಡಿಸಿದ್ದೀನಿ ಅಂತೇಳಿ ಸ್ಕೂಲು, ಕಾಲೇಜು, ಸೊ ಮಠ, ಮಂದಿರ ಇದೆಲ್ಲ ಕೇವಲ ಶೋ ಅಪ್ಪಿಗೆ ಮಾಡುವಂತಹದ್ದು. ದಯಮಾಡಿ ಈ ಶೋ ಅಪ್ ಕೊಡೋದನ್ನು ಬಿಡಬೇಕು. ನಿಜವಾದ ಅಷ್ಟಾಂಗ ಯೋಗ, ಆಧ್ಯಾತ್ಮ, ಯೋಗ, ಧ್ಯಾನ, ಪ್ರಾಣಾಯಾಮ, ಆಯುರ್ವೇದ, ಆಚಾರ ವಿಚಾರ, ಸಂಸ್ಕಾರ ಇವುಗಳನ್ನು ನೀವು ಕಲಿತು ನಿಮ್ಮ ಮಕ್ಕಳಿಗೂ ಕಲಿಸ್ಬೇಕು. ಆಗಿದ್ರೆ ಮಾತ್ರ ನೀವು ಉದ್ಧಾರ ಆಗ್ತೀರಿ, ನಿಮ್ಮ ಮಕ್ಕಳು ಉದ್ಧಾರ ಆಗ್ತಾರೆ, ಮುಂದೆ ಭಾರತದ ಭವಿಷ್ಯ ಚೆನ್ನಾಗಿರ್ತದೆ. ಮೆಂಟಲಿ ಫಿಸಿಕಲಿ ಆರೋಗ್ಯವಾಗಿ ಇರಬೇಕು ಅಂದರೆ, ನಿಮ್ಮ ಆಯಸ್ಸು ಆರೋಗ್ಯ ಜಾಸ್ತಿ ಆಗಬೇಕು ಅಂದರೆ ನೀವು ನಿಜವಾದಂತಹ ಅಂದರೆ ಶೋ ಅಪ್ ಕೊಡೋದನ್ನು ಬಿಟ್ಟು, ಜನ ತೋರಿಕೆಗೋಸ್ಕರ ಬಿಟ್ಟು, ಯಾವತ್ತೋ ಕಾಟಾಚಾರಕ್ಕೆ ಮಾಡೋದನ್ನು ಬಿಟ್ಟು, ಪ್ರತಿದಿನ ನೀವು ಊಟ, ನಿದ್ರೆ, ಆಹಾರ, ಸೊ ನಿಮ್ಮ ಸಂಪಾದನೆ ಹೇಗೆ ಮಾಡ್ತೀರೋ ಅದೆಲ್ಲದಕ್ಕೂ ಸ್ವಲ್ಪ ಬ್ರೇಕ್ ಹಾಕಿ ಆಧ್ಯಾತ್ಮದ ಕಡೆಗೆ ಒಲವನ್ನು ತೋರಿಸ್ಬೇಕು. ನಾನು ನಿಮ್ಮ traditional Ayurveda, Ashtanga yoga, acupuncture, acupressure, panchakarma, physiotherapist, dietitian, yoga guru K V Mahadev. ನಮ್ಮ contact number double nine four five one two three one two six. ನೋಡಿ, ಇಲ್ಲಿ ಯೋಗ ಮಾಡ್ತಾ ಇರೋ ಹುಡುಗ ಇವನು ಸ್ವಲ್ಪ I Q level ಕಡಿಮೆ ಇರುವಂತಹ ಹುಡುಗ, ಅಂದರೆ ಬುದ್ಧಿಮಾಂದ್ಯ. ಸೊ ಇವನಿಗೆ ಟ್ರೈನಪ್ ಮಾಡೋದು ಅಂದರೆ it's not easy. ಇವನು ಇಂಟರ್ನ್ಯಾಷನಲ್ ಯೋಗ ಪಟು ಆಗ್ಬೋದು, ಅಷ್ಟು ಬಾಡಿ ಫ್ಲೆಕ್ಸಿಬಲ್ ಇದೆ. ಸೊ ಅವನಿಗೆ ನೋಡೋಣ, ನಾಳೆ yoga ಡೇ ಪ್ರಯುಕ್ತ ಒಂದು ರೌಂಡ್ ಸೂರ್ಯ ನಮಸ್ಕಾರ ಮಾಡಿ ನೋಡಿಸ್ತೀನಿ, ಹೇಗೆ ಮಾಡ್ತಾನೆ ಅಂತ ನೋಡಿ. ತಾಡಾಸನ ಪೊಸಿಷನ್. ಓಂ ಮಿತ್ರಾಯ ನಮಃ.
ಓಂ ಭೂಂ ಮಿತ್ರಾಯ ನಮಃ.
ಓಂ ರವಿಯೇ ನಮಃ.
ಓಂ ರವಿಯೇ ನಮಃ.
ಓಂ ಸೂರ್ಯಾಯ ನಮಃ.
ಓಂ ಸೂರ್ಯಾಯ ನಮಃ.
ಓಂ ಭಾನವೇ ನಮಃ.
ಓಂ ಪಾನದೇ ಪಾನೇ ನಮಃ.
ಬ್ಯಾಕ್ವರ್ಡ್ ಬ್ಯಾಕ್ವರ್ಡ್ಸ್, ಇನ್ನು ಹಿಂದೆ ಹೋಗಬೇಕು, ಇನ್ನು ಹಿಂದೆ ಹೋಗಬೇಕು. ಓಂ ಖಗಾಯ ನಮಃ.
ಓಂ ತಕ್ಕ ನಮಃ.
ರಾಂಗು, ಬಟಕ್ಸ್ ಡೌನ್ ಮಾಡು. ಎಸ್. ಓಂ ಪೂಷ್ಣೇ ನಮಃ. ಹೆಡ್ ಟಚ್ ಮಾಡಬೇಕು, ಹೆಡ್ ಹೆಡ್ ಟಚ್ ಮಾಡಬೇಕು,
ಓಂ ಪುಷ್ಣೇ ನಮಃ. ಇದೆ
ಹೆಡ್ ಟಚ್ ಮಾಡು. ಟಚ್ your head, ತಲೆ ಕೆಳಗಡೆ ಟಚ್ ಮಾಡಬೇಕು. ರಾಂಗು, ತಲೆ ಟಚ್ ಮಾಡು, ತಲೆ ಕೆಳಗಡೆ ಟಚ್ ಮಾಡು.
ಇದೆ ಇದು.
ಹಾಂ, ನೆಕ್ಸ್ಟ್ ಆಸನ.
ಓಂ ಓಂ
ಓಂ ಹಿರಣ್ಯಗರ್ಭಾಯ ನಮಃ.
ಓಂ ಓಂ ಅಜಿಯ ಭದ್ರಾಯ ನಮಃ.
ಅಷ್ಟಾಂಗ ಪ್ರಣಿಪತಾಸನ, ಇದೊಂದು ರಾಂಗ್ ಮಾಡ್ತಿದ್ದಾನೆ. ನೆಕ್ಸ್ಟ್ ಆಸನ. ಓಂ ಮರೀಚಯೇ ನಮಃ.
ಓಂ ಭರತೆ ನಮಃ.
ನೆಕ್ಸ್ಟ್. ಓಂ ಆದಿತ್ಯಾಯ ನಮಃ. ಹೆಡ್ ಟಚ್ ಮಾಡಬೇಕು, ತಲೆ ಟಚ್ ಮಾಡು.
ಓಂ ಓಂ ಆದಿತ್ಯಾಯ ನಮಃ.
ನೆಕ್ಸ್ಟ್ ಓಂ, ನೆಕ್ಸ್ಟ್ ಆಸನ. ಓಂ ಸವಿತ್ರೇ ನಮಃ.
ಓಂ ಸಾವಿತ್ರೇ ನಮಃ.
ಹಿಂದೆ ಇನ್ನೂ ಬೆಂಡ್ ಮಾಡು. Yes, good. ಓಂ ಅರ್ಕಾಯ ನಮಃ.
ಓಂ
ನೆಕ್ಸ್ಟ್ ಆಸನ.
ಓಂ ನಮಃ.
ಕಾಲು ಮುಂದೆ ತಗೊಂಬ. ಗುಡ್. ಓಂ ಭಾಸ್ಕರಾಯ ನಮಃ.
ಓಂ ಓಂ ಭಾಸ್ಕರಾಯ ನಮಃ.
ನೆಕ್ಸ್ಟ್ ಆಸನ, ನೆಕ್ಸ್ಟ್ ಆಸನ ಬ್ಯಾಕ್. ಓಂ ಭಾಸ್ಕರಾಯ ನಮಃ.
ಓಂ ಭಾಸ್ಕರಾಯ ನಮಃ.
ಓಂ ಸೂರ್ಯನಾರಾಯಣಾಯ ನಮಃ.
ಓಂ ನಾರಾಯಣಾಯ ನಮಃ.
Very good. Third asana position, close your eyes, ಸ್ಟ್ರೇಟಾಗಿ ನಿಂತ್ಕೋ. ನೋಡಿ, ಇವನು ಸಮಂತ್ ಅಂತೇಳಿ ತುಂಬ ಚೆನ್ನಾಗಿ ಮಾಡ್ತಾನೆ. ಸೊ ಈ ಥರ ಮಕ್ಕಳಿಗೆ ಯೋಗ, ಧ್ಯಾನ, ಪ್ರಾಣಾಯಾಮ, ಆಚಾರ ವಿಚಾರ, ಸಂಸ್ಕಾರ, ಸೊ ಅದು ಪ್ರನೌನ್ಸೆನ್ಸು, ಇವೆಲ್ಲವನ್ನು ತುಂಬ ತಾಳ್ಮೆಯಿಂದ ಕಲಿಸ್ಬೇಕಾಗ್ತದೆ. ಸ್ವಲ್ಪ ಟೈಮು ತಗೊಳ್ತದೆ. ಬಟ್ ಮಕ್ಕಳು ನಮಗೆ ಅವರು ಕೋಪ್ರೇಟ್ ಮಾಡಬೇಕು. ಅದಕ್ಕೆ ನಮಗೆ ಸೈಕಾಲಜಿ ಗೊತ್ತಿರಬೇಕು, ಅವರ ಮನಃಶಾಸ್ತ್ರ ನಮಗೆ ಗೊತ್ತಿರಬೇಕು. ಅವ್ರ ಮನಸ್ಥಿತಿನ ತಿಳ್ಕೊಂಡು ನಿಧಾನವಾಗಿ ಅವ್ರಿಗೆ ಖುಷಿ ಆಗೋ ಥರ, ಅವ್ರಿಗೆ ಹ್ಯಾಪಿ ಆಗೋ ಥರ, ಅವ್ರಿಗೆ ಏನು ಬೇಕು ಅನ್ನೋದನ್ನು ತಿಳ್ಕೊಂಡು ಅವ್ರಿಗೆ ಕೊಡ್ತಾ ಹೋದರೆ, ಸೊ ಅದು I Q level ಇರಲಿ ಅಥವಾ ಅದು ಸೈಕೋ ಥರದ್ದು ಹುಡುಗರಿರಲಿ ಅಥವಾ ಬೇರೆ ಯಾವುದೇ ತರಹದ ಮಾನಸಿಕ ರೋಗಗಳಿರಲಿ, ನರ ಸಂಬಂಧಿ ರೋಗಗಳಿರಲಿ, ಡೆಫ್ನೆಸ್ಸು, ಡೆಂಬ್ನೆಸ್ಸು, ಈ ಥರ ಮಕ್ಕಳುಗಳಿಗೆ, ಆಟಿಸಮ್ ಇರುವಂತಹ ಮಕ್ಕಳುಗಳಿಗೆ ನಾವು ಈ ಯೋಗವನ್ನು ಕಲಿಸ್ತಾ ಹೋದರೆ, ಅದರ ಜೊತೆಗೆ ಮನುಷ್ಯನಿಗೆ ಬರುವಂತಹ ಹನ್ನೊಂದು ಸಾವಿರ ಕಾಯಿಲೆಗಳು, B P, sugar, thyroid, cholesterol, Parkinson's, varicose veins, lumbar spondylitis, cervical spondylitis, kidney stone, gall stone, fatty liver, P C O D, P C O S, irregular period, fistula, pile, fissures, gastric, ulcer, so ಹಾಗೆ ಲಾಂಗ್ ಸೈಟು, ಹೈಟ್ ಸೈಟು, ಕಣ್ಣಿನ ದೃಷ್ಟಿ ದೋಷಗಳು, sinus, headache, fever, so H I V, ಕ್ಯಾನ್ಸರ್ನಂತಹ ಕಾಯಿಲೆಗಳನ್ನು ಕೂಡ, ಮತ್ತು ಎಪಿಲೆಪ್ಸಿ, ಮೂರ್ಛೆ ರೋಗ, ಪ್ಯಾರಾಲಿಸಿಸ್ ಹಾಗೂ ಕಾರ್ಡಿಯಕ್ ಅರೆಸ್ಟ್, ಹಾರ್ಟ್ ಅಟ್ಯಾಕ್, ಈ ತರಹ ನರ ಸಂಬಂಧಿ ಕಾಯಿಲೆಗಳು ಸಂಬಂಧಪಟ್ಟಾಗೆ ಇಡೀ ಮನುಷ್ಯನಿಗೆ ಬರುವಂತಹ ಪ್ರತಿ ಒಂದು ಕಾಯಿಲೆಗಳನ್ನು ಯಾವುದೇ ತರಹದ ಔಷಧಿಗಳಿಲ್ಲದೆ ಗುಣಿಸ ಗುಣಪಡಿಸಬಹುದಾದಂತಹ ಏಕೈಕ ಮಾರ್ಗ ಅದು ಎಕ್ಸ್ಪರ್ಟ್, ತುಂಬ ಅನುಭವಿ, ಅನಾಟಮಿ ತಿಳ್ಕೊಂಡಿರುವಂತಹ, ಸೊ ಅಂಗಾಂಗ ಶಾಸ್ತ್ರಗಳನ್ನು ಚೆನ್ನಾಗಿ ಓದಿ ತಿಳಿದುಕೊಂಡಿರುವಂತಹ. ಸೊ ಸರ್ಟಿಫಿಕೇಟ್ not important ಅಲ್ಲ, ಸರ್ವಿಸ್ ಇಂಪಾರ್ಟೆಂಟ್. ಅಂದರೆ ಅವ್ರದ್ದು ಪ್ರಾಕ್ಟೀಸ್ ಎಷ್ಟು ವರ್ಷಗಳು ಮಾಡಿದ್ದಾರೆ, ಎಷ್ಟು ವರ್ಷದ ಅನುಭವ ಇದೆ, ಅಂತಹ ಯೋಗ ಗುರುಗಳಿಂದ ಅಥವಾ ಡಾಕ್ಟರ್ಸ್ಗಳಿಂದ ಅಥವಾ ಯೋಗ ತರಬೇತುದಾರರಿಂದ. ನಾನು ಮೊದಲೇ ಹೇಳಿದ್ದೀನಿ, ಸರ್ಟಿಫಿಕೇಟ್ ಇವಾಗ ನಿಮಗೆ fifteen one lakhs thirty thousand ಕೊಟ್ಟರೆ ಎಲ್ಲ ಕಡೆ ಸರ್ಟಿಫಿಕೇಟ್ ಸಿಗ್ತದೆ. ಸರ್ಟಿಫೈಡ್ ಯೋಗ ಟೀಚರ್ಸ್ ಅಲ್ಲ, ಕ್ವಾಲಿಫೈಡ್ ಅನುಭವಿ ಯೋಗ ಶಿಕ್ಷಕರಿಂದ ಸೊ ನೀವು ಮಕ್ಕಳುಗಳಿಗೆ ಕೊಡಿಸಿದ್ದೇ ಆದರೆ ಖಂಡಿತ ಬರೀ ಮಕ್ಕಳಿಗೆ ಅಂತಲ್ಲ, ಕಿಡ್ಸ್, ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರಾಗಿ ಪ್ರತಿಯೊಬ್ಬರೂ ನೀವು ಮಕ್ಕಳಿಗೆ ಈ ಒಂದು ಆಧ್ಯಾತ್ಮ ಯೋಗವನ್ನು ನೀವು ನಮ್ಮಂತಹ ಗುರುಗಳಿಂದ ನೀವು ಕಲಿಸಿದ್ದೇ ಆದರೆ ನಿಮ್ಮ ಆಯಸ್ಸು ಆರೋಗ್ಯದ ಜೊತೆಗೆ ನೀವು ಇರುವಷ್ಟು ದಿನ ನೆಮ್ಮದಿಯಿಂದ, ಆರೋಗ್ಯದಿಂದ, ಸುಖವಾಗಿ ಸೊ ನೀವು ಸ್ವರ್ಗ ಪ್ರಾಪ್ತಿಯನ್ನು, ಮುಕ್ತಿ ಮಾರ್ಗವನ್ನು ಪಡ್ಕೋಬಹುದು ಅಂತ ಹೇಳ್ತಾ, ಪ್ರತಿಯೊಬ್ಬರಿಗೂ ಯೋಗ ದಿನದ ಆರ್ಥಿಕ ಶುಭಾಶಯಗಳು. ಯೋಗ ಇರುವುದು ಭೋಗಕ್ಕಾಗಿ ಅಲ್ಲ, ಭೋಗವನ್ನು ಬಿಟ್ಟು ಯೋಗದ ಕಡೆಗೆ ಪ್ರತಿಯೊಬ್ಬರು ಬರಬೇಕೆಂದು ನಮ್ಮ ಕೋರಿಕೆ. ಮತ್ತೊಮ್ಮೆ ಪ್ರತಿಯೊಬ್ಬ ಭಾರತೀಯರಿಗೂ ಯೋಗ ದಿನದ ಶುಭಾಶಯಗಳು. ವಿಶ್ವ ಯೋಗ ದಿನ ಶುಭಾಶಯ ಯೋಗ ದಿನಾಚರಣೆಯ ಶುಭಾಶಯಗಳು. ಹಾಗೆ ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳಿಗೂ ಕೂಡ ಈ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ, ಜೈ ಭಾರತಾಂಬೆ.